ನಿಮ್ಗೇನಾದರೂ ಹಸಿವು ಕಡಿಮೆ ಇದೆ ಅನ್ಕೊಳ್ಳಿ. ಸೊ ಡೆಫಿನೆಟ್ ಆಗಿ ನೀವು ನಂಬರ್ ತ್ರೀ ಸ್ಕೈ ಬ್ಲೂ ಅಂತ ಬರೆದ್ರೆ ಹಸುವಾಗುತ್ತೆ, ನೋ ಡೌಟ್. ಬಟ್ ನಿಮಗೆ ಸ್ಟಮಕ್ ಇಶ್ಯೂಸ್ ಇತ್ತು, ಅದರಿಂದ ನಿಮಗೆ ಹಸುವಾಗಿಲ್ಲ ಅಂತಂದ್ರೆ ನಿಮ್ಗೆ ಇಮಿಡಿಯೇಟ್ ಆಗಿ ಅರ್ಧ ಗಂಟೆಲಿ ಚೇಂಜಸ್ ಗೊತ್ತಾಗ್ಬೋದು, ಇಲ್ಲ ಒಂದು ಗಂಟೆಯಲ್ಲಿ. ಕೆಲವೊಂದು ಸತಿ ಏನಾಗುತ್ತಂದ್ರೆ ನಿಮ್ಗೆ ಸ್ಟಮಕ್ ಹಸುವಾಗಿಲ್ಲ ಅಂತಂದ್ರೆ ಸಮ್ ಅದರ್ ಪ್ರಾಬ್ಲಮ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಲಿವರ್ ಕೋಲ್ಡ್ನೆಸ್ ಆದ್ರಿಗಿನಾಗಿ ಏನಾಗುತ್ತೆ, ಆ ಪಿತ್ತ ತುಂಬಾ ಕಡಿಮೆ ಆಗ್ಬಿಟ್ಟು ಸೊ ಫುಡ್ ಜಠರಾಗ್ನಿನೂ ಮಂದ ಆಗುತ್ತೆ. ಯಾವಾಗ ಲಿವರ್ ಕೋಲ್ಡ್ ಆಗುತ್ತೆ ಅಲ್ಲಿಂದ ಎನರ್ಜಿ ಸ್ಟಮಕ್ಕಿಗೆ ಬರೋದ್ರಿಂದ ನಿಮಗೆ ಅವಾಗೂ ಅಪಟೈಟ್ ಕಡಿಮೆ ಇರ್ಬೋದು, ಎಸಿಡಿಟಿ ಕಡಿಮೆ ಇರ್ಬೋದು. ಅವಾಗ ಇದೇ ನಂಬರ್ ತ್ರೀನ ನೀವು ಒಂದ್ ದಿವಸ ಹಾಕಿದ್ರೆ ಎಫೆಕ್ಟ್ ಬರಲ್ಲ, ಒಂದು ಐದಾರು ದಿವಸ, ಎರಡು ಮೂರು ವಾರ ಆಗ್ಬೇಕಾಗುತ್ತೆ. ಇನ್ನು ಕೆಲವರಿಗೆ ಕ್ರಾನಿಕ್ ಕಿಡ್ನಿ ಫೇಲ್ಯೂರ್ ಇದ್ರೆ ಅವ್ರಿಗೂ ಹಸುವಾಗಲ್ಲ. ಯಾಕೆ ಅಂತಂದ್ರೆ ಇವತ್ತೇನು ಜಠರಾಗ್ನಿನಲ್ಲಿ ಅನ್ನ ಬೇಯುತ್ತೆ, ನೀವು ತಿಂದಿರೋ ಜೀರ್ಣ ಆಗುತ್ತೆ, ಅದು ಕಿಡ್ನಿ ಫೈರ್ ಮೇಲಕ್ಕೆ ಬರೋದ್ರಿಂದ. ಯಾವಾಗ ಕಿಡ್ನಿ ಫೈರ್ ಲೋ ಆಗುತ್ತೋ ಅವಾಗೂ ಹಸಿವು ಬರೋ ಚಾನ್ಸಸ್ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ನೀವು ಯಾರಿಗೆಲ್ಲ ಕಲರ್ಸ್ ಮತ್ತೆ ನಂಬರ್ಸ್ ಕೊಡ್ತೀರೋ results person to person vary ಆಗುತ್ತೆ. ಒಬ್ರು ಹೇಳ್ತಾರೆ ಹಾಕಿದ ಅರ್ಧ ಗಂಟೆಲಿ ಚೇಂಜಸ್ ಆಯ್ತು ಅಂತ, ಇನ್ನೊಬ್ರು ಹೇಳ್ತಾರೆ ಮೂರ್ನಾಲ್ಕು ವಾರ ಆದ್ಮೇಲೆ ಚೇಂಜಸ್ ಆಯ್ತು ಅಂತ. ಸೊ ಈ ತರ ನಿಮ್ಗೆ ಚೇಂಜಸ್ ಆಗ್ತಾ ಇದ್ರೆ ಒಂದ್ ಥಿಂಗ್ ತಿಳ್ಕೊಳ್ಳಿ, it's not problem of colours or what you are diagnosing. ಪೇಷಂಟ್ದು the disease ಬೇರೆ ಬೇರೆ ಕಾರಣಗಳಿಂದ ಆಗಿರುತ್ತೆ.